ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ವೀರ ಯೋಧ ವಿನೋದ್ ನಾಯ್ಕ್ ಸ್ಮಾರಕದ ಪ್ರದೇಶಕ್ಕೆ ವಿನೋದ ನಗರ ನಾಮಕರಣ. ಕಾರವಾರ ತಾಲೂಕಿನ ಕಡವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ವೀರ ಯೋಧ ಹುತಾತ್ಮ ವಿನೋದ್ ನಾಯ್ಕ್ ರವರ ಸ್ಮಾರಕಕ್ಕೆ ಹೋಗುವ ರಸ್ತೆಗೆ ನೂತನವಾಗಿ ವಿನೋದ ನಗರ ಎಂಬ ನಾಮಕರಣ ಮಾಡಿ ಕಡವಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್ ಅವರು ನೂತನ ನಾಮಫಲಕಕ್ಕೆ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಗರಕ್ಕೆ ವೀರ ಯೋಧ ವಿನೋದ್ ರವರ ನಾಮಕರಣ ಮಾಡುವುದು ಸುಸಂದರ್ಭ. ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಿದ ಎಲ್ಲಾ ನಾಗರಿಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಡವಾಡ ಗ್ರಾಮದಲ್ಲಿ ಮಹಾನ್ ಕಾರ್ಯಕ್ರಮವೆಂದರೆ ವೀರ ಹುತಾತ್ಮ ಸ್ಮಾರಕ ಅಡಿಗಲ್ಲು ಸಮಾರಂಭ, ನಂತರ ನೂತನ ಸ್ಮಾರಕ ಉದ್ಘಾಟನೆ, ಈಗ ರಸ್ತೆ ನಾಮಕರಣ. ಇವೆಲ್ಲ ನನ್ನ ಅವಧಿಯಲ್ಲಿ ನೆರವೇರಿದ್ದು ಖುಷಿಯ ಸಂಗತಿ ಹಾಗೂ ನನ್ನ ಸೌಭಾಗ್ಯ. ನನ್ನ ಅಲ್ಪ ಅವಧಿಯಲ್ಲಿ ಇಂಥ ದೇಶ ಸೇವೆಯ ಮಹಾನ್ ಕಾರ್ಯಕ್ಕೆ ಚಾಲನೆ ಸಿಕ್ಕಿದ್ದು ನಿಜಕ್ಕೂ ಪುಣ್ಯ ಕೆಲಸ. ಮುಂದಿನ ದಿನಗಳಲ್ಲಿಯೂ ಊರಿನ ಜನರ ಸಲಹೆ ಸಹಕಾರದೊಂದಿಗೆ ಕಡವಾಡ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ಸಾಕಷ್ಟು ರೀತಿಯಲ್ಲೂ ಶ್ರಮಿಸುತ್ತೇನೆ ಎಂದರು. ಹೆಸ್ಕಾಂ ಗುತ್ತಿಗೆದಾರರಾದ ರಾಜೇಶ್ ಕೃಷ್ಣ ಭೋವಿ ಅವರ ನೇತೃತ್ವದಲ್ಲಿ ಗ್ರಾಮದ ನಾಗರಿಕರು ಸೇರಿ ನೂತನ ರಸ್ತೆಗೆ ವಿನೋದ ನಗರ ಎಂಬ ನಾಮಕರಣ ಮಾಡಬೇಕೆಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್ ಅವರಿಗೆ ಮನವಿ ಸಲ್ಲಿಸಿದರು. ಹುತಾತ್ಮ ಯೋಧರಾದ ವಿನೋದ್ ನಾಯ್ಕ್ ಅವರ ಸ್ಮಾರಕದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಾಕಷ್ಟು ಮನೆಗಳು ನಿರ್ಮಾಣ ಆಗಿವೆ. ಇನ್ನು ಕೆಲವು ನಾಗರಿಕರು ತಮ್ಮ ಮನೆಗಳು ನಿರ್ಮಾಣ ಮಾಡುವ ಹಂತದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ, ದೇಶದ ಗಡಿಯಲ್ಲಿ ಉಗ್ರರೊಂದಿಗೆ ಹೋರಾಡುತ್ತಿದ್ದ ವೇಳೆ ವೀರ ಮರಣವನ್ನಪ್ಪಿದ್ದ ವೀರ ಹುತಾತ್ಮ ಲ್ಯಾನ್ಸ್ ನಾಯಕ ವಿನೋದ್ ನಾಯ್ಕ್ ಸ್ಮಾರಕ ಈ ಭಾಗದಲ್ಲಿ ನಿರ್ಮಾಣವಾಗಿ ಈ ನಗರಕ್ಕೆ ಅವರ ನಾಮಕರಣ ಆಗಿದ್ದಕ್ಕೆ ಅಲ್ಲಿಯ ನಾಗರಿಕರು ಸಂತಸ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದ್ ಆರ್ ನಾಯ್ಕ್, ಶಶಿಕಾಂತ್ ಅಂಕೋಲೇಕರ್, ಕನ್ನಡ ಶಾಲೆ ಕೆರವಡಿ ಮುಖ್ಯೋಪಾಧ್ಯಾಯರು ರಾಜೇಶ್ ಕೃಷ್ಣ ಭೋವಿ, ಹೆಸ್ಕಾಂ ಗುತ್ತಿಗೆದಾರರು ದೀಪಕ್ ಮಾಜ್ರೇಕರ್, ಗೋವಿಂದ್ ನಾಯ್ಕ್, ಪ್ರದೀಪ್ ಕಡವಾಡ್ಕರ್, ಸಂತೋಷ್ ದುದಾಳ್ಕರ್, ರಾಜು ಕಳಸ್, ಗಜಾನನ್ ಕಲ್ಗುಟ್ಕರ್, ಗ್ರಾಮ ಪಂಚಾಯತ್ ಸದಸ್ಯ ಕಿಶೋರ್ ಕಡವಾಡ್ಕರ್, ಹರೀಶ್ ಕಡವಾಡ್ಕರ್ ಹಾಗೂ ಮಹಾದೇವ್ ಡಿ ನಾಯ್ಕ್, ತಾಯಿ ಗೀತಾ ಹಾಗೂ ಕರವೇ ಕಾರವಾರ ನಗರದ ಘಟಕಾಧ್ಯಕ್ಷರಾದ ರಾಜಾ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
भारत माता की जय! बोलो भारत माता की जय! वीर योध विनोद नाईक की जय! वीर योध विनोद नाईक की जय! जय श्री राम! जय जय श्री राम! जय श्री राम! जय जय श्री राम! हर हर महादेव! हर हर महादेव! वीर।